ಈಗ Agnyatavaasi ವಿಷಯಕ್ಕೆ ಬರೋದಾದರೆ, ಈಗ ಆಲ್ಮೋಸ್ಟ್ ತ್ರೀ ಮಂತ್ಸಲ್ಲಿ one twenty plus cinemas release ಆಗಿರೋದು. ಸೊ ಎಷ್ಟರ ಮಟ್ಟಿಗೆ ಪರ್ಫಾರ್ಮ್ ಮಾಡಿದೆ ಬಾಕ್ಸ್ ಆಫೀಸಲ್ಲಿ ಅಥವಾ ಥಿಯೇಟ್ರಲ್ಲಿ ಅಂತ ಗೊತ್ತಿರೋ ವಿಚಾರ. ಸೊ ಅಂದರೆ ಈ ಥರದೊಂದು ಬ್ಯಾಕ್ಗ್ರೌಂಡ್ ಇರುವಾಗ ಜನಗಳಿಗೆ they literally ಅಂದರೆ ಯಾವ ರೀತಿ ನೀವು ಕಮೆಂಟ್ಸ್ ನೋಡಿರ್ಬೋದು, ಯಾವುದಾದ್ರೂ ಒಂದು cinema ಟ್ರೈಲರು ಅಥವಾ ಇನ್ನೊಂದೇನೋ ಬಂದಾಗ ಅಥವಾ ನಮ್ದು ಯಾವುದೋ interviews ಮಾಡಿದಾಗ, ಏ ಯಾವುದು ನಿಮ್ಮ ಈ Agnyatavaasiಗಲ್ಲ ಬೇರೆ, ಏ ಯಾರೋ cinema ನೋಡ್ತಾ ಇಲ್ಲ ಬಿಟ್ಬಿಡಿ, ಇದು ಯಾಕೆ ಮಾಡ್ತಾ ಇದ್ದೀರಾ, ಯಾರು ನೋಡಲ್ಲ ಈಗ, ಹೋಗಿ ಮನೆಗೆ ಹೋಗಿ ಬೇರೆ ಕೆಲಸ ಮಾಡಿ, ಆ ಥರದ್ದೆಲ್ಲ ಆ ಲೆವೆಲಿಗೆ ಬಂದಿದ್ದಾರೆ. And they have lost complete hopes actually. ಇವ್ರ ಕೈಲಿ ಏನೂ ಮಾಡೋಕ್ಕಾಗಲ್ಲ ಅನ್ನೋ ರೀತಿ ಹಂತಕ್ಕೆ ತಲುಪಿದ್ದಾರೆ ಇವತ್ತು ಆ್ಯಕ್ಚುಲಿ ಜನಗಳು ನಿಜವಾಗ್ಲೂ ತಲುಪಿದ್ದಾರೆ.
I don't agree. I don't agree.
ನಾವು because ನಾವು ನೋಡ್ತೀವಲ್ಲ ಹಾಗೆ.
See, I tell you, it's an easy platform just to throw something.
ಹಾಂ
ಈ ಥರದವ್ರು ಮುಂಚೆ ಇರಲಿಲ್ಲ ಅಂತ ಅಲ್ಲ ಅಲ್ವಾ?
ಹ್ಞೂ ಹ್ಞೂ
Just that it's too available now for them.
Okay, ಸೊ ಫ್ರೀಯಾಗಿ ಇಂಟರ್ನೆಟ್ ಇದೆ, ಮಾಡ್ತಾ ಇದ್ದಾರೆ ಅಂತ.
ಒಂದು ಪ್ಲ್ಯಾಟ್ಫಾರ್ಮ್ ಇದೆ, ಆಮೇಲೆ ಹೋಗ್ಬಿಟ್ಟು ಒಂದು ಕಮೆಂಟ್ ಹಾಕಿ ಹೋಗೋದು ಈಸಿ, ಅದಕ್ಕೆ ಅವ್ರು ಹಾಕ್ತಿದ್ದಾರೆ ಅಷ್ಟೇ.
ಹ್ಞೂ ಹ್ಞೂ
ಮುಂಚೆನೂ ಅವ್ರು ಇದ್ರು, ಈ ಥರ ಪಾಸ್ ಮಾಡ್ತಿದ್ರು ಕಮೆಂಟ್ಸ್ಗಳನ್ನ.
ಇರ್ಬೋದೇನೋ, ಹಾಂ ಇರ್ಬೋದು.
ಅವಾಗ ಈ ಥರ ವೇದಿಕೆ ಇಲ್ಲ, ಹಂಗಾಗಿ ನಮಗೆ ಗೊತ್ತಾಗ್ತಿರ್ಲಿಲ್ಲ, ರೀಚ್ ಆಗ್ತಾ ಇರಲಿಲ್ಲ. ಇವಾಗ ಒಂದು ಕಾಮನ್ ಪ್ಲ್ಯಾಟ್ಫಾರ್ಮ್ ಇದೆ, ವೀರ ಎಲ್ಲರೂ ಅಲ್ಲಿ ಹೋಗ್ತೀವಿ, ನೋಡ್ತೀವಿ, ಹಂಗಾಗಿ ಅದನ್ನು ಓದ್ತಿದ್ದೀವಿ, ಗೊತ್ತಾಗ್ತಿರುತ್ತೆ.
ಓಕೆ,
ಸಿ, ಮಲಯಾಳಂ ಇಂಡಸ್ಟ್ರಿನ ಇವತ್ತು ಅಪ್ರಿಷಿಯೇಟ್ ಮಾಡ್ತೀವಿ, ಇದು ಎಲ್ಲರಿಗೂ ಬಂದಿದೆ ಅಂತಂದರೆ ಅವರು ಇಲ್ಲಿಂದನೇ ಶುರು ಮಾಡಿ ಇಲ್ಲಿಂದನೇ ಅಲ್ಲಿಗೆ ಬರಬೇಕು. ಅವ್ರು ಇಲ್ಲಿ ಶುರು ಮಾಡಿ ಕನ್ಸಿಸ್ಟೆಂಟಾಗಿ ಗುಡ್ ಕ್ವಾಲಿಟಿ ಆಫ್ ವರ್ಕ್ನ ಕೊಟ್ಕೊಂಡು ಬಂದಿರೋದ್ರಿಂದ ಅವ್ರು ಇವತ್ತು ಅಲ್ಲಿದ್ದಾರೆ. ನಾವು we are there, we are do of course ಇದೆ, we are also doing, we are also doing good, ಎಷ್ಟೊಂದು good works.
ಅಲ್ಲ ಅಲ್ಲೂ ಬ್ಯಾಡ್ films ಬಂದಿದೆ, ಹೌದು ಅಲ್ಲಿದೆ, Correct.
I tell you, ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರರು. ನೋಡಿದ್ರ ನೀವು?
ಹೌದು ಹೌದು ಚೆನ್ನಾಗಿದೆ, nice, ಹೌದು.
Such a nice film.
ಬಟ್ ಆದರೆ ನಾನು ಅದಕ್ಕೆ ಬೇಕಾಗಿರೋ ಸಪೋರ್ಟು ಅಂದರೆ ಜನ ಸಿಕ್ಕಿಲ್ವಲ್ಲ ಅಂತ.
ಸಿಗ್ಲಿಲ್ಲ. I know, but it will take its time. It will because we are talking today ಅಲ್ವಾ? ಇವತ್ತು ನಾವು ಮಾತಾಡ್ತಿದ್ದೀವಿ ಆ cinema ಬಗ್ಗೆ. Why? Because of the good work. And Mithya was such a good work, and of course Choomantar also did well, and Nodidavaru Enantharu also did well.
ಹೌದು ಹೌದು,
There are good films which are coming. That's very important. ಒಳ್ಳೆ cinema ಬಂದಾಗ ಅದನ್ನು ನೋಡೋದು, ಅದನ್ನು ಅಪ್ರಿಷಿಯೇಟ್ ಮಾಡೋದು, ಅದು ಅದ್ರ ಬಗ್ಗೆ ಒಂದು ಒಳ್ಳೆ ಮಾತಾಡೋದು, it will take come consistent ಆಗಿ ಹೋಗುತ್ತೆ.
ಅಲ್ಲ ಅದನ್ನೆಲ್ಲ ನೋಡಿದ್ದಾರೆ, ಇದೆಲ್ಲ ಒಳ್ಳೆ films ನೀವು ಹೇಳಿದ್ದೆಲ್ಲ. ಹೌದು ಹೌದು.
Everything will go. We are making
But ಏನು ಗೊತ್ತಾ, ನನಗೆ ಆ ಒಂದು ತಂಡಕ್ಕೆ ಮತ್ತೊಂದು cinema ಪ್ರೊಡ್ಯೂಸ್ ಮಾಡೋ ಥರ ಅಥವಾ ಸಿ ಈಗ ಓಕೆ ಒಂದು ತುಂಬ ಅಷ್ಟೇನು ತುಂಬ ದೊಡ್ಡ ಮಟ್ಟದಲ್ಲಿ ಅವರಿಗೆ ಸಪೋರ್ಟ್ ಸಿಕ್ಕಿಲ್ಲ ಆ್ಯಕ್ಚುಲಿ. ಚೂಮಂತರ್ ಓಕೆ did well, ಬೇರೆ ಯಾವುದೆಲ್ಲ ಸಿನಿಮಾಗಳು ಹೇಳಿದರೆ ಸಿಕ್ಕಿದೆ, ಬಟ್ ಅದನ್ನೇ ಏನೋ ಒಂದು ರೀತಿ ನಾವು ನೆಕ್ಸ್ಟ್ ಅವರಿಗೆ ಬೇರೆ ಒಳ್ಳೆ cinema ಮಾಡಬಹುದು ಅನ್ನೋ ರೀತಿ ಕಾನ್ಫಿಡೆನ್ಸ್ ಬಿಲ್ಡ್ ಆಗುವಷ್ಟು ಸಪೋರ್ಟ್ ಸಿಗಲಿಲ್ಲ ಅಂತ.
ಆಸ್ ಅ ಬಾಕ್ಸ್ ಆಫೀಸ್ ದೊಡ್ಡದಾಗಿ ಸಪೋರ್ಟ್ ಸಿಕ್ಕಿಲ್ಲದೆ ಇರ್ಬೋದು, ಬಟ್ ಎವ್ರಿ ನಾವು ಹೇಳೋ ಒಂದು ಒಳ್ಳೆ ಮಾತು ಗೊತ್ತಾ, ಅವ್ರಿಗೆ ಇನ್ನೊಂದು ಇದೇ ಥರ ಒಳ್ಳೆ cinema ಮಾಡೋಕೆ ಒಂದು ನಂಬಿಕೆ ಬರುತ್ತೆ.
ಓಕೆ,
We have to tell them, yes sir, ನೀವು ಒಂದು ಒಳ್ಳೆ cinema ಮಾಡಿದ್ದೀರಾ, it's very important. ಆರ್ಟಿಸ್ಟಿಗೆ ಏನು ಬೇಕು ಮೇಯ್ನಾಗೆ?
ಕರೆಕ್ಟ್,
ಅದೇ ಬೇಕು. That is encouragement we have to give each other. Media and ಸಿನಿಮಾದವರು, we have to stand for each other. We can't, ಇದೇ ಬಿಸ್ನೆಸ್, I understand. ಬಿಸ್ನೆಸ್ನ ಮೀರಿ ಒಂದು ಪಾಯಿಂಟ್ಗೆ when you come across a good film, ಒಂದು ಹೆಜ್ಜೆ ಮುಂದೆ ಹೋಗಿ ಸಪೋರ್ಟ್ ಮಾಡಿ ಅಲ್ವಾ?
ಹೌದು.
It's very important because ನಾವಿದ್ರೆ ನೀವು, ನೀವಿದ್ರೆ ನಾವು. We are dependent on each other.
Hundred percent ಅದು ಮಾಡಿದ್ದೀವಿ. Correct.
Let's support each other, no? Every time ಬರೀ ಬಿಸ್ನೆಸ್ ಆಗಿ ನೋಡೋಕ್ಕಾಗಲ್ಲ. ಒಂದು ಒಂದರ ಕಾಂಟೆಂಟ್ cinema ಬಂದಾಗ I really feel good when I see this kind of film. ನನ್ನ ಸರ್ಕಲಲ್ಲಿ ಎಷ್ಟು ಚರ್ಚೆ ಆಯಿತು ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರರು ಬಂದಾಗ. I have told many people so proudly that go and watch, this is a Kannada film, this is a super film, you should watch it in theatre. I still remember, ನಾನು ಥಿಯೇಟ್ರಲ್ಲಿ ಕುತ್ಕೊಂಡಾಗ ನನ್ನ ಹಿಂದೆ ಇದ್ದಿದ್ದು ರೋಸ್ ಅವರೆಲ್ಲರೇ ಸಖತ್ತಾಗಿದೆ ಅಲ್ಲ, ಮಜಾ ಬಂತಲ್ಲ, ಒಂಥರ ಹೊಸ ಥರ ಇತ್ತಲ್ವಾ. They were all normal audience.
Correct.
ಆ ಥರ ಮಾತಾಡಿದವರು.
ಹ್ಞೂ
ಅದಕ್ಕೆ ಇನ್ನೊಂದು ರೀತಿ ಸಪೋರ್ಟ್ ಮೀಡಿಯಾಯಿಂದ ಸಿಕ್ಕಿದ್ದಿದ್ರೆ, I will question media also. ನಾನು ಕ್ವೆಶನ್ ಮಾಡ್ತೀನಿ ಮೀಡಿಯಾನ, ನೀವು ಒಂದು ಹೆಜ್ಜೆ ಹೋಗಿ ಏನು ಸಪೋರ್ಟ್ ಮಾಡಿದ್ರಿ ಅವ್ರಿಗೋಸ್ಕರ?
ನಾವು ರಿವ್ಯೂ ಮಾಡ್ಬೋದು, ಅದು ಮಾಡಿದ್ದೀವಿ ಆ್ಯಕ್ಚುಲಿ ಆ ಸಿನಿಮಾಗಳಿಗೆ. ನಮ್ಮ ಪರಿಧಿ ಅಷ್ಟೇ ಆ್ಯಕ್ಚುಲಿ ಇರೋದು.
I understand even that also, but ಎಲ್ಲೋ ನಮ್ಮಲ್ಲಿರೋ ಒಬ್ಬ ಆರ್ಟಿಸ್ಟ್ ಎಲ್ಲನೂ ಪ್ರಶ್ನೆ ಮಾಡೋ ಹಾಗೆ ಮಾಡಿಬಿಡ್ತಾರೆ ಅಷ್ಟೇ.
ಹಾಂ,
But it feels you know very you know but we will be there for sure. We have a very good directors coming. Last years ಎಲ್ಲ ಎಂಥ ಒಳ್ಳೊಳ್ಳೆ cinema ಬಂತು.
ಹೌದು.
ಅಫ್ಕೋರ್ಸ್ Shakahari was there, Blink was there ಇತ್ತು.
ಅಫ್ಕೋರ್ಸ್ ಜೂನಿ, ನಾವು ಜೂನಿ ಮಾಡಿದ್ವಿ, ಶಾಕಾಹಾರಿಗೆ ರಿವ್ಯೂ ಮಾಡಿದ್ದೀವಿ, blink ಮಾಡಿದ್ದೀವಿ. ಹ್ಞೂ
There are so many. Daredevil Mustafa was also last year ಬಂದಿದ್ದು, ಆ್ಯಂಡ್ ಹೊಂದಿಸಿ ಬರೆಯಿರಿ ಲಾಸ್ಟ್ ಇಯರ್ ಬಂದಿದ್ದು.
ಹೌದು, ಲಾಸ್ಟ್ ಟು ಟ್ವೆಂಟಿ ತ್ರೀನ ಅನ್ಸ ಮೋಸ್ಟ್ಲಿ.
ಆ್ಯಂಡ್ ಎಷ್ಟೊಂದು cinema ಇದೆ.
ಧರಣಿ ಮಂಡಲ ಮಧ್ಯದೊಳಗೆ ಅದು ಹಿಂದೆ ಅನಿಸುತ್ತೆ.
ಅದು I think ಅದು ಅದಕ್ಕಿಂತ ಮುಂಚೆ ಬಂದಿದ್ದು ಅನ್ಸುತ್ತೆ.
ಹೌದು.
So there are lot of good films, lot of good films you know but we should at least when we come across celebrate ಮಾಡೋಣ. ಬರ್ತಿರೋ ಒಳ್ಳೆ ಸೆಲೆಬ್ರ cinema ಸೆಲೆಬ್ರೇಟ್ ಮಾಡೋಣ. Let's leave that numbers. ಎಷ್ಟು cinema ಬರ್ತಿದೆ ಬಿಟ್ಬಿಡೋಣ, ಎಷ್ಟು ಕೆಟ್ಟ cinema ಬರ್ತಿದೆ ಬಿಟ್ಬಿಡೋಣ.
ಓಕೆ. ಹ್ಞೂ ಹ್ಞೂ
Let's talk about good films, no? See, when we are sitting for the interview, you asked me one twenty films ಬಂದು ಬರ್ತಿದೆ, ಇದ್ರ ಮಧ್ಯೆ ನಾವು ಹಿಂಗಿದ್ದೀವಿ, ಮೊಬೈಲಲ್ಲೆಲ್ಲ ಮೊಬೈಲಲ್ಲಿ ನೋಡ್ತಿದ್ದಾರೆ, let's not discuss about it.
Correct.
ನೀವು ಅದಕ್ಕೆ ಅಟೆನ್ಷನ್ ಏನು ಕೊಡ್ತಿದ್ದೀರಾ? This is a strong media where we are sitting and discussing in a channel. ಅದು gaurish akki ಅವರ ಒಂದು ಸ್ಟುಡಿಯೋದಲ್ಲಿ ಕೂತ್ಕೊಂಡು ಮಾತಾಡ್ತಿದ್ವಿ. ಅವ್ರಿಗೆ ಅದು ಒಂದು ದೊಡ್ಡ ಫಾಲೋಯಿಂಗ್ ಇದೆ. ಹ್ಯಾಸ್ ಬಿಲ್ಡ್ it from ಎಷ್ಟು ವರ್ಷಗಳಿಂದ ಬಿಲ್ಡ್ ಮಾಡಿದ್ದಾರೆ ಅವರೊಂದು ಬ್ರ್ಯಾಂಡ್ನ. ಇವತ್ತು ಅಲ್ಲಿ ಕೂತ್ಕೊಂಡು ನಾವು ಮಾತಾಡ್ಬೇಕಾದ್ರೆ ಇದ್ರ ಬಗ್ಗೆ ಎಲ್ಲ ನಾವು ಏನಕ್ಕೆ ಅದಕ್ಕೆಲ್ಲ ಲೈಮ್ಲೈಟ್ ಏನು ಕೊಡಬೇಕು? Let's talk about the good film. Okay, ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರಿ cinema ಬಂತು, let's talk about that film, let's talk about that film maker, let's talk about Mithya, that film maker.
ಹ್ಞೂ ಹ್ಞೂ
Choomantar ಒಂದು ಒಳ್ಳೆ ಕಮರ್ಷಿಯಲ್ ಹಾರರ್ ಫಿಲಮ್ ಮಾಡಿದ್ರು, ಅವ್ರಿಗೆ ಏನು ಚಾಲೆಂಜಸ್ ಅದ್ರ ಬಗ್ಗೆ ಮಾತಾಡೋಣ ಅಲ್ವಾ?
ಹೌದು.
ಇದನ್ನೆಲ್ಲ ಬಿಟ್ಬಿಡೋಣ. That's how we bring the change to the market is what I believe by only talking good things which is happening in the cinema industry. I am sure we will get there. Definitely ನಾವು ಒಳ್ಳೆ ಸಿನಿಮಾಗಳನ್ನ ಮಾಡ್ತೀವಿ. We have all the caliber and we have all the technicians.
ಅಲ್ಲ, ನಮಗೆ ಒಳ್ಳೆ cinema ಮಾಡ್ತಾ ಇದೀವಿ, ಬರ್ತಾ ಇದೆ, ಅದ್ರ ಬಗ್ಗೆ ನನಗೆ ಡೌಟ್ ಇಲ್ಲ. ನನಗೆ ಈ ಎಲ್ಲ ಒಳ್ಳೆ ಸಿನಿಮಾಗಳು ನಾವೆಲ್ಲ ಏನೆಲ್ಲ ಹೆಸರು ಹೇಳಿದ್ವಿ, ಅದು ಈ ಮಲಯಾಳಮಲ್ಲಿ ಯಾವುದೋ ಸೂಕ್ಷ್ಮದರ್ಶಿನಿ ಅಂತ ಬಂತು ಅಥವಾ ಆಫೀಸರ್ ಆನ್ ಡ್ಯೂಟಿ ಬಂತು, ಆ ಥರನೇ ವರ್ಕ್ ಆಗಬೇಕು ಅನ್ನೋದು ನನ್ನ ಆಸೆ ಅಷ್ಟೇ, ಬೇರೆ ಏನೇನಿಲ್ಲ.
ಆಗುತ್ತೆ.
ಓಕೆ.
ಸಿ, ಅಲ್ಲಿ ಏನಾಗುತ್ತೆ, ಒಂದು ಒಂದು content film fifty crores sixty crores ಮಾಡ್ತಾ ಇದೆ.
ಹೌದು.
Premalu cinema hundred crores ಮಾಡ್ತು, Aavesham cinema hundred crores and that went to two fifty three hundred crores.
Premalu, ಹೌದು, ಮಂಜುಮೇಲ್ boys. correct. ಹ್ಞೂ
See why they making so much of money with such a small budget of cinema? It's because of the consistency of consistent ಆಗಿ ಒಂದು ಒಳ್ಳೆ ವರ್ಕ್ ಅವರು ಲಾಂಗ್ ಹತ್ತು ವರ್ಷದಿಂದ ಮಾಡ್ಕೊಂಡ್ ಬಂದಿರೋದಕ್ಕೆ. ಇವತ್ತಿಗೆ ಬಂದಿರೋ ರಿಸಲ್ಟ್ ಅಲ್ಲ ಅದು. That is not the result of that film. ಐವತ್ತು ಕೋಟಿ ಏನು ಆ cinema ಮಾಡಿದೆ, ಅದು ಆ cinema ಅದು ಒಂದ್ರದೇ ಸೋಲೋ ಸಕ್ಸಸ್ ಅಲ್ಲ, ಅದು ಇಂಡಸ್ಟ್ರಿ ಸಕ್ಸಸ್. ಬೇರೆ ಸಿನಿಮಾಗಳು ಕನ್ಸಿಸ್ಟೆಂಟಾಗಿ ಗುಡ್ ಕ್ವಾಲಿಟಿ ಆಫ್ ವರ್ಕ್ ಮಾಡ್ಕೊಂಡು ಬಂದಿದ್ಮೇಲೆ ನಂಬಿಕೆ ಉಳಿಸ್ಕೊಂಡು ಬಂದಿರೋದ್ರಿಂದ ಆಡಿಯನ್ಸ್ ಇದು ಚೆನ್ನಾಗಿದೆ ಅಂದಾಗ ನಂಬಿ ಥಿಯೇಟ್ರಿಗೆ ಬರ್ತಾರೆ.
ಕರೆಕ್ಟ್, ಹೌದು. ಆ ನಂಬಿಕೆನ ಹುಟ್ಟಾಕಿದ್ದಾರೆ ಆಡಿಯನ್ಸಲ್ಲಿ.
ಹಂಗಾಗಿ ಆ ನಂಬರ್ಸ್ ಬರ್ತಿದೆ.
ಹೌದು.
ನಮ್ಮಲ್ಲೂ ಕೂಡ ಅದನ್ನು ನಾವು ಮಾಡಬೇಕು. ರಾಜ್ ಸರ್ ಒಂದು ಮಾತು ಹೇಳಿದ್ರು ಯಾವುದೋ ಇಂಟರ್ವ್ಯೂನಲ್ಲಿ, ರಾಜ್ ಬಿ ಶೆಟ್ಟಿ ಅವರು, ನಮ್ಮ ಇಂಡಸ್ಟ್ರಿನಲ್ಲಿ ಒಬ್ಬನ ಸೋಲೋದಕ್ಕೆ ದುಡ್ಡು ಕೊಟ್ಟು ಅವ್ನು ದುಡ್ದಿರೋ ದುಡ್ಡನ್ನ ಖರ್ಚು ಮಾಡಿ ಒಬ್ಬನ್ನ ಸೋಲನ್ನ ಬಯಸ್ತಾನೆ ಇಲ್ಲಿ ಅಂತ. That shouldn't happen. ನಾವು ನಮ್ಮ ಕಾಲು ನಾವು ಹೇಳ್ಕೋಬಾರ್ದು.
ಹ್ಞೂ
ನಾವು ಒಬ್ರಿಗೊಬ್ರು ಸಪೋರ್ಟ್ ಮಾಡಿದಾಗ ನನ್ನ cinema ಸಕ್ಸಸ್ಸು ಇನ್ನೊಂದು ಸಿನಿಮಾಗೆ ಹೆಲ್ಪ್ ಆಗುತ್ತೆ, ಆ cinema ಸಕ್ಸಸ್ ಇನ್ನೊಂದು ಸಿನಿಮಾಗೆ ಹೆಲ್ಪ್ ಆಗುತ್ತೆ. ಹಾಗೆ ನಾವು ಹೋಗ್ತಾ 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 ಎಲ್ಲ ಸಿನಿಮಾಗಳು ನಮ್ಮ ಇಂಡಸ್ಟ್ರಿಗೆ ಹೆಲ್ಪ್ ಆಗಿ, ಇವಾಗ ಏನು ಒಂದು ಸೂಪರ್ ಹಿಟ್ cinema ಒಂದು ಕಾಂಟೆಂಟ್ಸ್ ಫಿಲ್ಮ್ ಎರಡು ಕೋಟಿ ಹಾಕಿ ಮಾಡಿದ್ರೆ ಐದು ಕೋಟಿ ಬರೋದು ಐವತ್ತು ಕೋಟಿನೂ ಬರುತ್ತೆ. ಬಟ್ ಅದು ನಿನ್ನೊಬ್ಬನಿಂದ ಆಗೋದಲ್ಲ, ನೀನೊಬ್ಬ ಒಳ್ಳೆ cinema ಕೊಡೋದ್ರಿಂದ ಆಗೋದಲ್ಲ, ನೀನು ಇಡೀ ಇಂಡಸ್ಟ್ರಿ ಒಳ್ಳೆ cinema ಕೊಡೋದ್ರಿಂದ you will also make it fifty crores tomorrow. Let's work towards that. Okay, let's have a competition. ನಮ್ಗಳ ಮಧ್ಯೆ ಬೇಡ, let's compete with others. ಆ ಥರ ಜಲಸ್ ಇಟ್ಕೊಂಡು ಅಟ್ಲೀಸ್ಟ್ ಆ ಥರನಾದ್ರು ಫೈಟ್ ಮಾಡೋಣ. Let's leave it, ಒಂದು ಸೌಹಾರ್ದತೆಯಲ್ಲಿ ಕೆಲಸ ಮಾಡೋಣ. That's very important. Yeah,
correct. ಅದೇ ನನಗೆ ಇನ್ಫ್ಯಾಕ್ಟ್ ನನಗೆ Agnyatavaasi ಮೂಲಕ ಆಗಬೇಕಾಗಿರೋದು ಅದೇ ನಾನು ಎಕ್ಸ್ಪೆಕ್ಟ್ ಮಾಡ್ತಿರೋದು ಆ್ಯಕ್ಚುಲಿ.
that's a big time missing.
ಅದು ತುಂಬ ದೊಡ್ಡ ಮಟ್ಟದಲ್ಲಿ ಹಿಟ್ ಆಗಬೇಕು. ಸೊ ಈ ರೀತಿ ಕಾಂಟೆಂಟ್ ಇರೋ ಸಿನಿಮಾಗಳನ್ನೇ ಮಾಡಬೇಕು ಇನ್ಮೇಲೆ, ಹಾಗಿದ್ರೆ ಮಾತ್ರನೇ ವರ್ಕ್ ಆಗುತ್ತೆ. ಅಥವಾ ಈ ರೀತಿ ನಮಗೆ ಅಂದರೆ ಒಳ್ಳೆ ಸಿನಿಮಾಗಳನ್ನು ಕೊಡ್ತಾ ಹೋದ್ರೇ ಬೇರೆ ಎಲ್ಲ ಏನು ಸಿದ್ಧ ಸೂತ್ರಗಳನ್ನು ಹೊರತುಪಡಿಸಿ, ಸಿದ್ಧ ಸಿದ್ಧ ಸೂತ್ರಗಳು ಇರಬೇಕಿಲ್ಲ ಅಂತಲ್ಲ, ಅದನ್ನು ಪ್ರೆಸೆಂಟ್ ಮಾಡೋ ರೀತಿ ಬದಲಾವಣೆ ಮಾಡಿಕೊಂಡ್ರೆ ಅದು ಚೆನ್ನಾಗಿರುತ್ತೆ actually.
ಹೌದೌದು. See, we need all kind of films ಅಲ್ವಾ?
ಒಟ್ಟಿನಲ್ಲಿ entertainment ಅಷ್ಟೇ, entertainment ಪ್ಲಸ್ ಅಲ್ಲಿ ನಮಗೆ ಎಲ್ಲ ರೀತಿಯೂ ಅಂದರೆ ಬಂದು ನೋಡಿದಾಗ ನಮಗೆ ಖುಷಿ ಕೊಡ್ತು cinema ಒಟ್ಟಿನಲ್ಲಿ, ಅಥವಾ ರಿಪೀಟ್ ವ್ಯಾಲ್ಯೂ ಇದೆ ಇದಕ್ಕೆ ಅನ್ನೋ ಅನ್ನೋ ಥರ ಇದ್ದರೆ ಆಯಿತು.
As an industry, exactly, but as an industry we need all kind of films.
so ಅದು ಆಗಬೇಕು ಅಂತ ಅಷ್ಟೇ. ಹಾಂ, Correct correct, ಹೌದು,
We need mass masala, we need family drama, we need thrillers, we need rom coms. ನಮ್ಗೆಲ್ಲ ಜಾನರ್ ಸಿನಿಮಾಸ್ಗಳು ಬೇಕು, because we have an audience for everything.
Yes.
But ಯಾವ್ಯಾವ ಜಾನರಲ್ಲಿ cinema ಮಾಡ್ತೀವಿ, ಏನೇನು ಮಾಡ್ತೀವಿ, ಅದರಲ್ಲಿ ಚೆನ್ನಾಗಿ ಮಾಡ್ಕೊಂಡು ಹೋಗೋಣ. ಆ ಜಾನರ್ಸಲ್ಲಿ cinema ಮಾಡಕ್ಕೆ ಹೋಗೋಣ. This is good, this is bad, definitely ಇಲ್ಲ. Everything entertainment at the end of the day as ನಾವು ನಾವು ಪಬ್ಲಿಕ್ಕಿಗೆ ಕೊಡಬೇಕು. See, I tell you, it's it's a it's a research, it's done and social ಮೀಡಿಯಾದಲ್ಲೇ ಬಂದಿದ್ದಿದ್ದು ಆ್ಯಕ್ಚುಲಿ, that ಒಂದು ರೀಲ್ ನೋಡೋದ್ರಿಂದ ಆಗೋ ಡಿಪ್ರೆಷನ್ ಇದೆ ಗೊತ್ತಾ?
ನಮ್ಮ ಲೈಫ್ನ ಎಷ್ಟೋ ಸ್ಪೀಡ್ ಕಡಿಮೆ ಮಾಡಿಬಿಡುತ್ತದು.
ಓಕೆ.
ಬಟ್ ಒಂದು cinema, the kind of inspiration it gives ಇದೆ ಗೊತ್ತಾ?
ಹಾಂ, ಹಂಡ್ರೆಡ್ ಪರ್ಸೆಂಟ್, ಹೌದೌದು.
ಒಂದು ಗುಡ್ ಫಿಲಮ್ ನೀನು ಥಿಯೇಟ್ರಿಂದ ನೋಡ್ಕೊಂಬಂದೆ, that will be with you for a week and it will motivate to do what you want.
correct. Correct.
But ಒಂದು ರೀಲ್ ನೀನು ಕುಗ್ಸ್ಬಿಡುತ್ತೆ. ನಿಂಗೆ ಸೋಷಿಯಲ್ ಮೀಡ್ಯಾದಲ್ಲಿ ಹಾಕೋದು ಓನ್ಲಿ ಒಂದು ಹ್ಯಾಪಿ ಫೇಸು, ಅವನು best best version of himself ಹಾಕ್ತಾನೆ. But cinema will never show the best version of the man. ಎಲ್ಲನೂ ತೋರಿಸುತ್ತೆ, ಅವನ ಎಲ್ಲ ಪ್ರಾಬ್ಲಮ್ಸ್ಗಳನ್ನ ಅಡ್ರೆಸ್ ಮಾಡುತ್ತೆ, ಅದನ್ನ ನೀನು ಹೆಂಗೆ ಓವರ್ಕಮ್ ಮಾಡಬೇಕು ಅಂತ ಅಡ್ರೆಸ್ ಮಾಡುತ್ತೆ. How to be a human, and it's okay to be very normal, it's okay to be human, to face all this, this is life ಅಂತ ಬದುಕನ್ನು ಹೇಳ್ಕೊಡುತ್ತೆ cinema. That's a pure form of entertainment, ಏನೇ ಇರಲಿ.
ಹೌದು.
But social media is not that. But when ಎಷ್ಟು ಬೇಗ ಅದು ನಾವು ರಿಯಲೈಸ್ ಮಾಡಿಕೊಂಡು ಸ್ವಲ್ಪ ಡಿಟ್ಯಾಚ್ ಆಗಿರ್ತೀವಿ, it's we need that social media for sure. But ಸ್ವಲ್ಪ ಡಿಟ್ಯಾಚ್ ಏನು ಬೇಕೋ ಅದನ್ನು ಎಷ್ಟು ಬೇಗ ರಿಯಲೈಸ್ ಮಾಡ್ಕೋತೀವಿ, that is the best thing you doing for yourself.
ಹೌದು.
I ಕ ನಾನು ನಾನು ಆ್ಯಕ್ಚುಲಿ ತುಂಬಾ ಸೋಷಿಯಲ್ ಮೀಡಿಯಾ ಅಡಿಕ್ಟ್ ನಾನು ಯಾವತ್ತೂ ಆಗಿಲ್ಲ. But even also the time I am spending with social media ಭಯ ಆಗುತ್ತೆ. I make I make a point ನಾವು I don't use it anymore, ಜಾಸ್ತಿ ಯೂಸ್ ಮಾಡಲ್ಲ. I try to invest that time by just not seeing someone else doing something so good. At least I try to put that effort to build on me. ನಾನು ಏನೋ ಒಳ್ಳೇದು ಮಾಡ್ಕೊಳ್ಳೋಕ್ಕೆ, ನನಗೇನೋ ಕಲ್ತ್ಕೊಳ್ಳೋಕೆ ನಾನು ಅದನ್ನು ಎಫರ್ಟ್ಸ್ ಹಾಕ್ತಿದ್ದೀನಿ, ಕಲಿತಾ ಇದ್ದೀನಿ. ಆ ಟೈಮ್ನ ನನಗೋಸ್ಕರ ನಾನು ಸ್ಪೆಂಡ್ ಮಾಡ್ತೀನಿ. I don't want give my time to the other person.
ಹ್ಞೂ.
ನಾನು ಆ ಸಮಯ ನನಗೋಸ್ಕರನೇ ಕೊಡ್ಕೋಬೇಕು ಅಂತ ನಾನು ಡಿಸೈಡ್ ಮಾಡಿದ್ದೀನಿ. So I don't spend too much time on social media.